ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಈ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಶೇರ್ ಮಾಡಿ, ಎಲ್ಲರೂ ಈ ವಿಶ್ಲೇಷಣೆಯನ್ನು ನೋಡಲಿ. ಹಾಗೆಯೇ ಸ್ವತಂತ್ರ ಪತ್ರಿಕೋದ್ಯಮ ಪ್ರತಿದಿನ ನಾನು ಆಡಲೇಬೇಕಾದ ಮಾತು ಅದು, ಅದು ನನ್ನ ಕರ್ತವ್ಯ. ಸೊ ಈ ನನ್ನ ಡಿಜಿಟಲ್ ವಾಹಿನಿಗೆ ತಮ್ಮ ಬೆಂಬಲ ಸದಾ ಇರಲಿ. ತಮ್ಮ ಬೆಂಬಲದಿಂದ ಮಾತ್ರ ನನ್ನಂಥವರ ಧ್ವನಿ ಉಳಿಯುತ್ತೆ. ಎಸ್, ಫೈನ್. ಇವತ್ತಿನ ವಿಚಾರಕ್ಕೆ ಬರ್ತೀನಿ ನಾನು. ಅದು ಗ್ಯಾರಂಟಿಗೆ ಸಂಬಂಧಪಟ್ಟದ್ದು. ಒಂದು ಕಡೆ ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿ ಇದೆ, ಇನ್ನೊಂದು ಕಡೆ ಬಿ ಜೆ ಪಿಯ ಮೋದಿಯವರ ಗ್ಯಾರಂಟಿ ಇದೆ. ಇದರಲ್ಲಿ ಯಾವುದು ಸತ್ಯ, ಯಾವುದು ಸುಳ್ಳು? ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿಯಿಂದ ಯಾವ ಪರಿಣಾಮ ಬೀರುತ್ತೆ, ಹಾಗೆಯೇ ಮೋದಿಯವರ ಗ್ಯಾರಂಟಿಯಿಂದ ಯಾವ ಪರಿಣಾಮ ಬೀರುತ್ತೆ? ಈ ಗ್ಯಾರಂಟಿಯಿಂದ ಸಮಾಜದ ಮೇಲೆ ಆಗುವ ಪರಿಣಾಮಗಳು ಯಾವುವು, ಆರ್ಥಿಕತೆಯ ಮೇಲೆ ಆಗುವ ಪರಿಣಾಮಗಳು ಯಾವುವು? ಒಬ್ಬ ವ್ಯಕ್ತಿಯ ಬಗ್ಗೆ, ಒಬ್ಬ ರಾಜಕಾರಣಿಯ ಬಗ್ಗೆ ಇರುವ ಪ್ರೀತಿ ಮೋಹವನ್ನು ಬಿಟ್ಟು ಈ ವಿಚಾರವನ್ನು ತಾವು ನೋಡಬೇಕು. ಬಹಳಷ್ಟು ಜನ ಮೋದಿ ಭಕ್ತರಿಗೆ ಮೋದಿ ಪರಮ, ಅವರು ಮಾಡಿದ್ದೆಲ್ಲ ಸತ್ಯ ಅವರ ನಂಬಿಕೆ. ಆ ಕಾರಣಕ್ಕೆ ಅವರು ಸಿದ್ದರಾಮಯ್ಯನವ್ರು ಕಂಡರೆ ಆಗಲ್ಲ, ದ್ವೇಷಿಸ್ತಿರ್ತಾರೆ. ಹಾಗೆ ಸಿದ್ದರಾಮಯ್ಯನವರ ಇಷ್ಟಪಡುವ ಜನ ಇದ್ದಾರೆ. ಸೊ ನಾನು ಈ ಎರಡನ್ನೂ ಕೂಡ ವಸ್ತುನಿಷ್ಠವಾಗಿ ವಿಶ್ಲೇಷಣೆ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಮೊದಲನೇದು ಕಾಂಗ್ರೆಸ್ ಗ್ಯಾರಂಟಿ ಅಂತ ಬರೋಣ. ಸೊ ಈ ಗ್ಯಾರಂಟಿಯ ಬಗ್ಗೆ ಯಾವ ಪ್ರತಿಕ್ರಿಯೆಗಳು ಬರ್ತೇವೆ ಅಂತ ಮೊದಲು ನೋಡೋಣ. ಭಾಳಷ್ಟು ಜನ ಈ ವಾಹಿನಿಯವರು ಈ ಚುನಾವಣಾ ಸಮೀಕ್ಷೆ ಹೆಸರಿನಲ್ಲಿ ಜನರ ಮುಂದೆ ಹೋಗಿ ಗೂಟ ಹಿಡಿತಾರಲ್ಲ, ಆಗ ಬರುವ ಪ್ರತಿಕ್ರಿಯೆ. ಹಾಗೆಯೇ ಇವರ ಪ್ರತಿಕ್ರಿಯೆ, ಬಿ ಜೆ ಪಿ ನಾಯಕರ ಪ್ರತಿಕ್ರಿಯೆ ಏನಿದೆ ಅದು ಒಂದೇ ರೀತಿ ಇದೆ. ಕಾಂಗ್ರೆಸ್ ಪಕ್ಷದ ಈ ಐದು ಗ್ಯಾರಂಟಿಗಳೇನಿವೆ, ಈ ಗ್ಯಾರಂಟಿಯಿಂದ ಆರ್ಥಿಕತೆ ನಾಶ ಆಗಿ ಹೋಗುತ್ತೆ, ಈಗಾಗಲೇ ಆರ್ಥಿಕತೆ ಕುಸಿದು ಹೋಗಿದೆ. ಸರ್ಕಾರ ಪ್ರತಿ ವರ್ಷ ಈ ಗ್ಯಾರಂಟಿಗಾಗಿ ವೆಚ್ಚ ಮಾಡುವ ಸುಮಾರು ಐವತ್ತೈದು ಸಾವಿರ ಕೋಟಿ ರೂಪಾಯಿ ತೆರಿಗೆ ಅದು ಜನರ ತಲೆ ಮೇಲೆ ಬೀಳುತ್ತೆ. ಈ ವಾದ ಸಂಪೂರ್ಣವಾಗಿ ಸುಳ್ಳು. The first point. ಮೊದಲನೇದಾಗಿ, ರಾಜ್ಯ ಸರ್ಕಾರಕ್ಕೆ ಹೆಚ್ಚಿನ ತೆರಿಗೆ ಹಾಕುವ ಯಾವ ಅಧಿಕಾರನೂ ಇಲ್ಲ.
ರಾಜ್ಯ ಸರ್ಕಾರಕ್ಕೆ ತೆರಿಗೆ ಹಾಕುವ ಅಧಿಕಾರ ಇರುವುದು ಎರಡೇ ವಿಚಾರದಲ್ಲಿ. ಒಂದು, ಪೆಟ್ರೋಲಿಯಂ ಉತ್ಪನ್ನಗಳು ಏನಿವೆ, ಸೊ ಪೆಟ್ರೋಲ್ ಮತ್ತು ಡೀಸೆಲ್ ಅದರ ಮೇಲೆ ಹಾಕ್ಬೋದು. ಸೆಕೆಂಡ್ ಥಿಂಗ್, ಅವರು ತೆರಿಗೆ ಹಾಕುವುದು ಅದು ಅಬಕಾರಿ ಮೇಜರ್ ಆಗಿ. ಅದು ಬಿಟ್ಟರೆ ರಿಜಿಸ್ಟ್ರೇಷನು ಅದು ಇದು ಸಣ್ಣ ಪುಟ್ಟ ಬರುತ್ತೆ. ಆದ್ದರಿಂದ ಅಲ್ಲೂ ಕೂಡ ತೆರಿಗೆ ಹೆಚ್ಚು ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಈ ಗ್ಯಾರಂಟಿಯನ್ನು ಅನುಷ್ಠಾನಗೊಳಿಸಿದ ಮೇಲೆ ರಾಜ್ಯ ಸರ್ಕಾರ ಯಾವ ತೆರಿಗೆಯನ್ನು ಹೆಚ್ಚು ಮಾಡಿಲ್ಲ, the first thing. ಆದ್ದರಿಂದ ತೆರಿಗೆಯನ್ನು ನಮ್ಮ ತಲೆ ಮೇಲೆ ಹಾಕ್ಬಿಡ್ತಾರೆ ಅನ್ನುವ ಏನೋ ಪ್ರಚಾರ ಇದೆ, ಯಾರು ಮಾತನಾಡ್ತಾರೆ ಅದೆಲ್ಲ ಅಪ್ಪಟ ಸುಳ್ಳು, ರಾಜಕೀಯ ಕಾರಣಕ್ಕಾಗಿ ನೀಡುತ್ತಿರುವ statement, the first thing. Second thing, ಯಾವ ಪರಿಣಾಮವನ್ನು ಇದು ಬೀರುತ್ತೆ ಗ್ಯಾರಂಟಿ ಅಂತ. ಶಕ್ತಿ ಯೋಜನೆಯನ್ನು ತಾವು ತೆಗೆದುಕೊಳ್ಳಿ. ಸೊ ಉಚಿತವಾಗಿ ಬಸ್ನಲ್ಲಿ ಹೋಗುವುದರಿಂದ ಅದು ಏನಾಗುತ್ತೆ, ಕೆ ಎಸ್ ಆರ್ ಟಿ ಸಿಗೆ ಎಷ್ಟು ದುಡ್ಡು ಬಂತು ಏನು ಎಲ್ಲ ವಿವರಗಳು ಬಂದಿವೆ. ಆದರೆ ಉಚಿತ ಬಸ್ ವ್ಯವಸ್ಥೆ ಮಾಡಿದ ಮೇಲೆ ಕರ್ನಾಟಕದ ಬಹುತೇಕ ದೇವಸ್ಥಾನಗಳು ಎಲ್ಲೆಲ್ಲಿ ಇವೆ ಅಲ್ಲಿಯ ಆರ್ಥಿಕತೆ ಬದಲಾಗಿದೆ. ಅದನ್ನು ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರೇ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದು ಹೇಳಿದ್ದಾರೆ. ಅಂದರೆ ಒಬ್ಬರು ಉಚಿತ ಬಸ್ನಲ್ಲಿ ಯಾರು ಹೋಗ್ತಾರೆ ಅವ್ರು ಸುಮ್ಮನೆ ಹೋಗಿ ಬರಲ್ಲ, ಅವರ ಉಳಿದ ಹಣವನ್ನು ಅವರು ಅಲ್ಲಿ ವೆಚ್ಚ ಮಾಡ್ತಾರೆ. ಒಂದು ಆರ್ಥಿಕತೆಯ ಮುಖ್ಯವಾದ ಗುಣ ಅಂದರೆ ಜನರಿಗೆ ಪರ್ಚೇಸಿಂಗ್ ಕೆಪ್ಯಾಸಿಟಿ ಇರಬೇಕು. ಪರ್ಚೇಸಿಂಗ್ ಕೆಪ್ಯಾಸಿಟಿ ಇರಬೇಕು ಅಂದರೆ ವೆಚ್ಚ ಮಾಡುವ ಶಕ್ತಿ ಇರಬೇಕು. ಅವರು ವೆಚ್ಚ ಮಾಡುವ ಶಕ್ತಿಯಿಂದಾಗಿ ಹಣ ಫ್ಲೋ ಆಗುತ್ತೆ, ಅದು ಆರ್ಥಿಕತೆಯನ್ನು ಬಲಪಡಿಸುತ್ತೆ. ಇದು ಆರ್ಥಿಕತೆಯನ್ನು ಯಾರ ಎಕಾನಮಿಕ್ಸನ್ನು ಓದ್ತಾರೆ ಅವ್ರಿಗೆ ಗೊತ್ತಿರುವ ಸಾಮಾನ್ಯ ಜ್ಞಾನ. ನಾನು ಎಕಾನಮಿಕ್ಸ್ ವಿದ್ಯಾರ್ಥಿಯಾಗಿ ಹೇಳ್ತೀನಿ. ಈಗ ಧರ್ಮಸ್ಥಳಕ್ಕೆ ಒಬ್ಬರು ಹೋದ್ರು ಅಂತ ಇಟ್ಕೊಳ್ಳಿ, ಅವರು ಅಲ್ಲಿ ಹೋಟೆಲ್ನಲ್ಲಿ ಪರ್ಚೇಸ್ ಮಾಡ್ತಾರೆ, ಬೀಡಾಂಗಡಿಯಲ್ಲಿ ಪರ್ಚ್ ಮಾಡ್ ಪರ್ಚೇಸ್ ಮಾಡ್ತಾರೆ, ಹೂ ತಗೋತಾರೆ, ಇನ್ನೊಂದು ತಗೋತಾರೆ. ಆ ಹಣ ವ್ಯಯ ಆಗುತ್ತೆ. ಯಾವುದು ಬಸ್ನಲ್ಲಿ ಅವ್ರಿಗೆ ಉಳಿಯುತ್ತೋ ಆ ಹಣ ಮಾರ್ಕೆಟ್ನಲ್ಲಿ ಫ್ಲೋ ಆಗುವ ಹಾಗೆ ಮಾಡ್ತಾರೆ. ಆ ಮೂಲಕ ಒಬ್ಬ ಅಂಗಡಿ ಇಟ್ಟುಕೊಂಡವನೇನಿದ್ದಾನೆ, ಒಂದು ಹೋಟೆಲ್ ಇಟ್ಟುಕೊಂಡವನೇನಿದ್ದಾನೆ ಧರ್ಮಸ್ಥಳದಂಥ ಇದರಲ್ಲಿ, ಅವನ ವ್ಯಾಪಾರ ಜಾಸ್ತಿ ಆಗುತ್ತೆ, ಅವನ ಇನ್ಕಮ್ ಜಾಸ್ತಿ ಆಗುತ್ತೆ, ಆದಾಯ ಜಾಸ್ತಿ ಆಗುತ್ತೆ. ಆದ್ದರಿಂದ ಮಾರ್ಕೆಟ್, ಈ ಐದು ಗ್ಯಾರಂಟಿಗಳು ಕೂಡ ಮಾರ್ಕೆಟ್ ಫ್ಲೋವನ್ನು ಜಾಸ್ತಿ ಮಾಡ್ತವೆ. ಮನೆಯ ಯಜಮಾನಿ ತೆಗೆದುಕೊಳ್ಳಿ, ಆಕೆಗೆ ಆರ್ಥಿಕ ಮೂಲ ಇಲ್ಲ. ಈಗ ಕರ್ನಾಟಕ ಸರ್ಕಾರ ಗ್ಯಾರಂಟಿ ಕೊಟ್ಟಾಗ ಅವರಿಗೆ ತಿಂಗಳಿಗೆ ಸಿರುವ ಎರಡು ಸಾವಿರ ರೂಪಾಯಿಯನ್ನು ಅವರು ತನಗೆ ಬೇಕಾದ ಹಾಗೆ ವೆಚ್ಚ ಮಾಡ್ತಾರೆ, ಮಾರುಕಟ್ಟೆಗೆ ಹೋಗ್ತಾರೆ, ಅವ್ರಿಗೆ ಬೇಕಾದ ಔಷಧ ಇರ್ಬೋದು, ಒಂದು ಅವಲಂಬನೆ ಹೋಗುವಂಥದ್ದು ಫ್ಯಾಮಿಲಿಯ ಮೇಲೆ. ಇನ್ನೊಂದು ತಾನು ವೆಚ್ಚ ಮಾಡುವ ಸ್ವಾತಂತ್ರ್ಯ ಆಕೆಗೆ ದೊರಕುತ್ತೆ. ಅವರು ತನಗೆ ಏನು ಬೇಕೋ ಅದನ್ನು ಪರ್ಚೇಸ್ ಮಾಡ್ತಾರೆ. ಇಲ್ಲೂ ಕೂಡ ಮನಿ ಫ್ಲೋ ಆಗುತ್ತೆ, ಮನಿ ಹರಿಯುತ್ತೆ. ಅದರ ಜೊತೆಗೆ ಇನ್ನೊಂದು ಬಹಳ ಮುಖ್ಯವಾದ್ದು ಅಂದರೆ, ನಮ್ಮ ಗ್ರಾಮಾಂತರ ಪ್ರದೇಶದ ಆರ್ಥಿಕತೆಯಲ್ಲಿ ಮನಿ ಫ್ಲೋ ಅನ್ನೋದೇನಿದೆ ಅದು ಕುಂಠಿತಗೊಂಡಿತ್ತು. ಗ್ರಾಮಾಂತರ ಪ್ರದೇಶದಲ್ಲಿ ಹಣ ಮೂವೇ ಆಗ್ತಿರ್ಲಿಲ್ಲ. ಈ ಗ್ಯಾರಂಟಿಗಳು ಬಂದ ಮೇಲೆ ಗ್ರಾಮಾಂತರ ಪ್ರದೇಶದ ಒಬ್ಬ ಮಹಿಳೆ, ಒಬ್ಬ ನಿರುದ್ಯೋಗಿ ಯುವಕ, ಒಬ್ಬ ಹೆಂಗಸು ಅವರು ವೆಚ್ಚ ಮಾಡುವ ಶಕ್ತಿಯನ್ನು ಪಡೆದಿದ್ದಾರೆ. ಅವರು ವೆಚ್ಚ ಮಾಡೋದು ಅಂದರೆ ಅವರು ಗ್ರಾಮಾಂತರ ಪ್ರದೇಶವನ್ನು ಬಿಟ್ಟು ಬೆಂಗಳೂರಿಗೋ ಮೈಸೂರಿಗೋ ಬಂದು ವೆಚ್ಚ ಮಾಡಲ್ಲ. ಅವರು ತಮ್ಮ ಊರಿನಲ್ಲಿ, ತಮ್ಮ ತಾಲೂಕು ಕೇಂದ್ರದಲ್ಲಿ ವೆಚ್ಚ ಮಾಡ್ತಾರೆ. ಆ ಮೂಲಕ ಅಲ್ಲಿ ಮನಿ ಫ್ಲೋ ಶುರುವಾಗುತ್ತೆ. ಎರಡು ಸಾವಿರ ರೂಪಾಯಿ ಬರುವ ಹೆಂಗಸು ಏನಿದ್ದಾಳೆ ಅವಳು ಒಂದು ಸೀರೆಯನ್ನು ಪರ್ಚೇಸ್ ಮಾಡ್ಬೋದು. ಆ ಸೀರೆ ಅಂಗಡಿ ಇಟ್ಟವನಿಗೆ ಮನಿ ಫ್ಲೋ ಆಗುತ್ತೆ. ಹಾಗೆಯೇ ಯಾರೊಬ್ಬರು ಒಂದು ಚೂಡಿದಾರವನ್ನು ತಗೋಬೋದು, ಅಲ್ಲಿ ಫ್ಲೋ ಆಗುತ್ತೆ. ಹೀಗೆ ಮಾರುಕಟ್ಟೆಯ ಒಳಗೆ ಹಣ ಫ್ಲೋ ಆಗೋದು ಬಹಳ ಮುಖ್ಯವಾದದ್ದು. ಆ ಹಣ ಫ್ಲೋ ಆಗೋದಕ್ಕೆ ಐದು ಗ್ಯಾರಂಟಿಗಳು ಕಾರಣ ಆಗ್ತವೆ. ನಾನು ಎರಡು ವಿಚಾರಗಳನ್ನ ಹೇಳಿದೆ. ಮೊದಲನೇದಾಗಿ, ಜನಸಾಮಾನ್ಯರ ಮೇಲೆ ತೆರಿಗೆ ಬೀಳುತ್ತೆ ಅನ್ನೋದು ಸುಳ್ಳು. ಸೆಕೆಂಡ್ ಥಿಂಗ್, ಸರ್ಕಾರ ದಿವಾಳಿ ಆಗುತ್ತೆ ಅನ್ನೋದು ಸುಳ್ಳು. ಆದ್ದರಿಂದ ಯಾರ್ಯಾರು ಈ ಒಂದು ಕಾಂಗ್ರೆಸ್ ಪಕ್ಷದ ಸರ್ಕಾರದ ಗ್ಯಾರಂಟಿಯನ್ನು ವಿರೋಧಿಸುತ್ತಿದ್ದಾರೆ, ಅವರು ಬೇರೆ ಉದ್ದೇಶಗಳಿವೆ ಅಂತ. ಸಾಮಾನ್ಯ ಜನರ ಕೈಯಲ್ಲಿ ಹಣ ಬರುವುದನ್ನು ಅವರು ಸಹಿಸಲಾರರು. ಅಥವಾ ಬಿ ಜೆ ಪಿ ನಾಯಕರೋ ಸಂಘ ಪರಿವಾರದ ನಾಯಕರೋ ಹೇಳಿಕೊಟ್ಟಿದ್ದನ್ನು ಪುನರುಚ್ಚಾರಣೆ ಮಾಡ್ತಾರೆ. ಅದನ್ನೇ ನಾನು ಹೇಳಿದೆ, ಈಗ ಚುನಾವಣಾ ಸಮೀಕ್ಷೆ ಸಂದರ್ಭದಲ್ಲಿ ಯಾವಂದ್ರೆ ಸಿದ್ದರಾಮಯ್ಯ ಮುಗಿಸ್ಬಿಟ್ಟ, ತೆರಿಗೆ ಎಲ್ಲ ಜಾಸ್ತಿ ಮಾಡ್ತಾರೆ ನೋಡಿ. ತೆರಿಗೆ ಹಾಕುವ ಶಕ್ತಿನೇ ಇಲ್ಲ ಜಿ ಎಸ್ ಟಿ ಬಂದ ಮೇಲೆ. ಜಿ ಎಸ್ ಟಿ ಬಂದ ಮೇಲೆ ಯಾವ ಯಾವ ವಸ್ತುಗಳಿಗೆ ತೆರಿಗೆ ಹಾಕಬೇಕು ಅನ್ನುವುದನ್ನು ಜಿ ಎಸ್ ಟಿ ಮಂಡಳಿ ತೀರ್ಮಾನ ಮಾಡುತ್ತೆ. ಅದರ ಜೊತೆಗೆ ಇವತ್ತಿನ ದಿನ ಎಲ್ಲರೂ ಕೂಡ ತೆರಿಗೆದಾರರೇ ಆಗಿದ್ದಾರೆ, ಮೊದಲಾಗಿರಲಿಲ್ಲ. ಒಬ್ಬ ಸಾಮಾನ್ಯ ವ್ಯಕ್ತಿ ಒಂದು ಕಾಫಿಯನ್ನು ಕುಡಿದ್ರೆ, ಒಂದು ಇಡ್ಲಿಯನ್ನು ತಿಂದರೆ, ಒಂದು ವಡೆಯನ್ನು ತಿಂದರೆ, ತರಕಾರಿಯನ್ನು ಖರೀದಿ ಮಾಡಿದರೆ ಅದು ಎಲ್ಲದರ ಮೇಲೆ ಜಿ ಎಸ್ ಟಿ ಬೀಳುತ್ತೆ. ಆ ಜಿ ಎಸ್ ಟಿಯ ಪಾಲೇನಿದೆ, ಪರ್ಸೆಂಟೇಜ್ ಏನಿದೆ, ಅದರಲ್ಲಿ ಸ್ಟೇಟ್ ಜಿ ಎಸ್ ಟಿ ಮತ್ತು ಸೆಂಟ್ರಲ್ ಜಿ ಎಸ್ ಟಿ ಇದೆ. ರಾಜ್ಯ ಸರ್ಕಾರಕ್ಕೆ ಎಷ್ಟು ಬರಬೇಕು ಅಷ್ಟು ಬರುತ್ತೆ, ಮೇಜರ್ ಪಾರ್ಟ್ ಕೇಂದ್ರಕ್ಕೆ ಹೋಗುತ್ತೆ. ಆದ್ದರಿಂದ ಎಂಥ ಸುಳ್ಳುಗಳ ಸಾಮ್ರಾಜ್ಯವನ್ನು ಸೃಷ್ಟಿಸ್ತಿದ್ದಾರೆ ನೋಡಿ.
ಒಟ್ಟಾರೆ ಆರ್ಥಿಕತೆ ಏನಿದೆ, ರಾಜ್ಯದ ಆರ್ಥಿಕತೆ ಅದು ಈ ಮನಿ ಫ್ಲೋ ಮೇಲೆ ನಿಂತಿರುವುದರಿಂದ ಮನಿ ಫ್ಲೋ ಹೆಚ್ಚಾಗುವುದಕ್ಕೆ ಈ ಕಾಂಗ್ರೆಸ್ನ ಗ್ಯಾರಂಟಿಗಳು ಸಹಾಯ ಮಾಡುವುದರ ಜೊತೆಗೆ ಸಾಮಾನ್ಯ ಜನರ ಪರ್ಚೇಸಿಂಗ್ ಪವರ್ ಇರುತ್ತಲ್ಲ, ಖರೀದಿಸುವ ಶಕ್ತಿ ಇರುತ್ತಲ್ಲ, ಅದನ್ನು ಹೆಚ್ಚು ಮಾಡುತ್ತೆ. ಈಗ ಬಿ ಜೆ ಪಿಯವರದ್ದು ಬರೋಣ. ಬಿ ಜೆ ಪಿಯವರ ಗ್ಯಾರಂಟಿ ಯಾವುದು? ಅವರು ಇಲೆಕ್ಷನ್ ಸಂದರ್ಭದಲ್ಲಿ ಕೆಲವೊಂದು ಯೋಜನೆಗಳನ್ನು ಪ್ರಕಟಿಸಿದರೂ ಕೂಡ ಅವರ ವಾದ ಒಂದು, ಮೋದಿಯೇ ಗ್ಯಾರಂಟಿ ಅಂತ. ಬಿ ಜೆ ಪಿಗೆ ಬೇರೆ ಯಾರೂ ಇಲ್ಲ, ಮೋದಿಯವರೇ ಗ್ಯಾರಂಟಿ, ಅವರ ಮುಖವೇ ಗ್ಯಾರಂಟಿ. ಮೋದಿ ಬಿಟ್ಟರೆ ಅಮಿತ್ ಶಾ ಮುಖ ಗ್ಯಾರಂಟಿ. ಅದು ಸೆಕ್ಯೂರಿಟಿ ಕೊಟ್ಟಂಗೆ. ನೀವು ಈ ಹೇಗೆ ಅಂತಂದರೆ, ನೀವೇನೋ ಗೋಲ್ಡ್ ಲೋನ್ ತಗೋತೀರಿ ಅಂತ ಇಟ್ಕೊಳ್ಳಿ, ಅವಾಗ ಬಂಗಾರ ತಗೊಂಡೋಗಿರ್ಬೇಕು, ಸೆಕ್ಯೂರಿಟಿ ಅಲ್ವಾ? ಅಥವಾ ನಿಮ್ಮ ಮನೆ ಮೇಲೋ ಇನ್ನೊಂದ್ರ ಮೇಲೆ ಲೋನ್ ತಗೋತೀರಿ, ಅದಕ್ಕೆ ಸೆಕ್ಯೂರಿಟಿ ಕೊಡಬೇಕು. ಹಾಗೆ ಬಿ ಜೆ ಪಿ ಕೊಡುವ ಸೆಕ್ಯೂರಿಟಿ ಮೋದಿ ಮತ್ತು ಅಮಿತ್ ಶಾ. ಈ ಸೆಕ್ಯೂರಿಟಿಯಿಂದ, ಈ ಗ್ಯಾರಂಟಿಯಿಂದ ಆರ್ಥಿಕತೆಯ ಮೇಲೆ ಯಾವ ಪರಿಣಾಮ ಆಗುತ್ತೆ? ಮನಿ ಫ್ಲೋ ಆಗುತ್ತಾ? ಸಾಮಾನ್ಯ ಜನರಿಗೆ ಪರ್ಚೇಸಿಂಗ್ ಪವರ್ ಬರುತ್ತಾ? ಇದು ಯಾವುದು ಬರಲ್ಲ. ಅದರ ಜೊತೆಗೆ ಮೋದಿ ಮತ್ತು ಅಮಿತ್ ಶಾ ಅವರ ಗ್ಯಾರಂಟಿ ಅಂದರೆ ಅದು ಸುಳ್ಳುಗಳ ಗ್ಯಾರಂಟಿ. ನೀವು ಎರಡು ಸಾವಿರದ ಹದಿನಾಲ್ಕರಿಂದ ನೋಡ್ತಾ ಬನ್ನಿ, ಇವರು ಕೊಟ್ಟಿರುವ ಗ್ಯಾರಂಟಿಗಳು ಯಾವುದು, ಸುಳ್ಳುಗಳು ಯಾವುದು. ಲೇಟೆಸ್ಟ್ ಸುಳ್ಳುಗಳ ಬಗ್ಗೆ ಮಾತನಾಡೋಣ. ಸೊ ಅಮಿತ್ ಶಾ ಒಂದು ಮಾತನ್ನು ಹೇಳಿದ್ರು, ಅದೇನು ಅಂದರೆ, ಚೀನಾ ಏನಿದೆ, ಚೀನಾ ಭಾರತದ ಒಂದಿಂಚು ನೆಲವನ್ನು ಕಸಿದುಕೊಂಡಿಲ್ಲ, ಅವಕಾಶ ಕೊಡಲಾರದು ಅಂತ. ಆದರೆ ಬಹುತೇಕ ಅಮೇರಿಕಾ, ಫ್ರಾನ್ಸ್ನ ಸ್ಯಾಟಲೈಟ್ಗಳೇ ತೋರಿಸ್ಕೊಟ್ಟಿವೆ. ಗಲ್ವಾನಿಂದ ಈ ಕಡೆ ಬಂದಲ್ಲಿ ಅಲ್ಲಿ ಒಳಪ್ರವೇಶಿಸಿರುವ ಚೀನಾ ಅಲ್ಲಿ ಹಳ್ಳಿಗಳನ್ನು ನಿರ್ಮಿಸಿದೆ. ಸೊ ಎರಡು ಸಾವಿರದ ಹದಿನೆಂಟರ ನಂತರ ಮೋದಿಯವರಾಗಲಿ ಅಮಿತ್ ಶಾ ಅವರಾಗಲಿ ಚೀನಾ ಬಗ್ಗೆ ಮಾತೇ ಆಡಲ್ಲ. ಅದಕ್ಕೆ ಬದಲಾಗಿ ಭಾರತದ ವಿದೇಶಾಂಗ ಸಚಿವರು ಒಂದು ಸಂದರ್ಶನದಲ್ಲಿ ಹೇಳ್ತಾರೆ, ಏನು ಗೊತ್ತಾ, ಚೀನಾ ಪ್ರಬಲ ಆರ್ಥಿಕತೆ, ನಾವು ಅಷ್ಟು ಪ್ರಬಲರಲ್ಲ, ಆದ್ದರಿಂದ ಅವ್ರ ಜೊತೆ ಸಡ್ಡು ಹೊಡೆಯೋದು ಹೇಗೆ ಅಂದರೆ, ಪಾಕಿಸ್ತಾನದ ಬಗ್ಗೆ ಸದಾ ಮಾತನಾಡುವ ಕೇಂದ್ರ ಸರ್ಕಾರ ಅಮಿತ್ ಶಾ ಮತ್ತು ಮೋದಿ ಚೀನಾದ ಎದುರು ಸರ್ವಾಂಗವನ್ನು ಮುಚ್ಚಿಕೊಂಡು ಕುಳಿತಿದ್ದಾರೆ, ಅದ್ರ ಬಗ್ಗೆ ಮಾತನಾಡುವ ಶಕ್ತಿ ಇಲ್ಲ, ಆದರೆ ಸುಳ್ಳು ಹೇಳ್ತಿದ್ದಾರೆ, ಅದೇ ಅವ್ರ ಗ್ಯಾರಂಟಿ. ಚೀನಾ ಒಂದಿಂಚು ಕೂಡ ಭೂಮಿಯನ್ನು ಕಸಿದುಕೊಂಡಿಲ್ಲ, it has been proved. ಅದಕ್ಕೆ ಬೇಕಾದ್ರೆ ನೆಹರು ಇದ್ದಾಗ ಯುದ್ಧದಲ್ಲಿ ಕಳ್ಕೊಂಡ್ವಲ್ಲ ಜಾಗ, ಅದನ್ನ ಹೆಸರು ಹೇಳ್ಬಿಟ್ಟು ಇದು ಮುಚ್ಚೋದಕ್ಕೊಳ್ಳೋದು. This is the first ಸುಳ್ಳು. ಎರಡನೇದು ಅದೇ ಅವ್ರ ಗ್ಯಾರಂಟಿ ಅಂತ. Second, you come to Modi. ಅವರು ನಿನ್ನೆ ಒಂದು ಕಡೆ ಚುನಾವಣಾ ಪ್ರಚಾರದ ಭಾಷಣದಲ್ಲಿ ಒಂದು ಮಾತನ್ನು ಹೇಳಿದರು ಮಣಿಪುರದ ಬಗ್ಗೆ. ಭಾಳಷ್ಟು ಕಾಲ ಮಣಿಪುರ ಹೊತ್ತಿ ಉರಿಯುವಾಗಲೂ ಮೋದಿಯವರು ಮಾತಾಡಿರಲಿಲ್ಲ.
ಏನು ಹೇಳಿದ್ರು ಅವರು? ಗೃಹ ಸಚಿವ ಸನ್ಮಾನ್ಯ ಅಮಿತ್ ಶಾ ಅವರು ಮಣಿಪುರಕ್ಕೆ ಭೇಟಿ ನೀಡಿದ ಮೇಲೆ ಅಲ್ಲಿ ಸ್ಥಿತಿ ಏನಿದೆ ಅದು ಸಹಜ ಸ್ಥಿತಿಯತ್ತ ಮರಳುತ್ತಿದೆ. ಇದು ಬಹುದೊಡ್ಡ ಸುಳ್ಳು, ಮೋದಿಯವರ ಗ್ಯಾರಂಟಿಯ ಎರಡನೇ ಸುಳ್ಳು. ಗಮನಿಸಿ ತಾವು, ಅಲ್ಲಿ ಇಡೀ ಸಮಾಜವನ್ನು ಕುಕಿಗಳು ಮತ್ತು ಮೈತೆಗಳ ನಡುವೆ ಒಡೆದಾಕ್ಬಿಡಲಾಗಿದೆ ರಾಜಕೀಯ ಕಾರಣಕ್ಕಾಗಿ. ಅಲ್ಲಿ ಸಾರ್ವಜನಿಕವಾಗಿ ಮಹಿಳೆಯರ ಮೆರವಣಿಗೆ, ಬೆತ್ತಲೆ ಮೆರವಣಿಗೆ ನಡೆದಿದೆ, ಸಾಮೂಹಿಕ ಅತ್ಯಾಚಾರ ನಡೆದಿದೆ, ಸಾವುಗಳು, ಹಿಂಸೆ ತಾಂಡವವಾಡಿವೆ. ಆಗ ಮೋದಿ ಅಮಿತ್ ಶಾ ಮಾತಾಡಲಿಲ್ಲ, ಅದೇ ಅವರ ಗ್ಯಾರಂಟಿ. ಅಲ್ಲಿನ ಮುಖ್ಯಮಂತ್ರಿ ಬೀರೇನ್ ಸಿಂಗ್ ಅವರನ್ನು ರಾಜಕೀಯ ಕಾರಣಕ್ಕಾಗಿ ಆ ಮನುಷ್ಯನನ್ನು ಎತ್ತಾಕಬೇಕಾಗಿತ್ತು. ಆದರೆ ಅದು ಬಿ ಜೆ ಪಿಯ ಮಿತ್ರ ಪಕ್ಷ, ಅವರು ಮಿತ್ರ ಪಕ್ಷದ ಮುಖ್ಯಮಂತ್ರಿ, ಅವರನ್ನು ಎತ್ತಾಕಲೇ ಇಲ್ಲ. ಇದು ಮೋದಿಯವರ ಗ್ಯಾರಂಟಿ. ಇದನ್ನು ಮರೆಮಾಚಲಾಯಿತು. ಏನು ಮಣಿಪುರದಲ್ಲಿ ನಡೀತಾ ಇದೆ ಅನ್ನೋದು ಹೊರ ಜಗತ್ತಿಗೆ ಗೊತ್ತಿಲ್ಲದ ಹಾಗೆ, ಗೊತ್ತಾಗದ ಹಾಗೆ ನಿಯಂತ್ರಣಗಳನ್ನು ಮಾಡ್ತಾ ಹೋಗಲಾಯಿತು. ಇದು ಮೋದಿಯವರ ಗ್ಯಾರಂಟಿ. ಇನ್ನು ಜನತಂತ್ರದ ಬಗ್ಗೆ ಯಾರ್ಯಾರು ಮಾತನಾಡ್ತಾರೆ ಅವರು ಜೈಲಿಗೆ ಕಳಿಸುವಂಥದ್ದು ಅದು ಸತತವಾಗಿ ನಡೀತಾ ಬಂತು. ಹಲವಾರು ವರ್ಷಗಳಿಂದ ಮೋದಿಯನ್ನು ಅಮಿತ್ ಶಾವನ್ನು ವಿರೋಧಿಸುವವರು ಜೈಲಿನಲ್ಲಿದ್ದಾರೆ, ಅವರಿಗೆ ಯಾವುದೇ ಪರಿಹಾರ ಸಿಗ್ತಾ ಇಲ್ಲ. ಅದು ಮೋದಿಯವರ ಗ್ಯಾರಂಟಿ. ಅರವಿಂದ್ ಕೇಜ್ರಿವಾಲ್ ಅವರು ಅವ್ರನ್ನ ಜೈಲಿಗೆ ಕಳಿಸಲಾಗಿದೆ. ಇಡೀ ಈ ಅಬಕಾರಿ ಹಗರಣದಲ್ಲಿ ಲಂಚದ ಪ್ರಮಾಣ ಎಷ್ಟು ಅಂತ ಹೇಳ್ತಾರೆ ಗೊತ್ತಾ? ಹಂಡ್ರೆಡ್ ಕ್ರೋರ್ಸ್, ನೂರು ಕೋಟಿ ರೂಪಾಯಿಗಳು. ಆದರೆ ಯಾವ ದುಡ್ಡು ಕೊಟ್ಟ ಅಂತ ತಪ್ಪಿ ಒಪ್ಪಿಕೊಂಡು ವ್ಯಕ್ತಿ ಇದ್ದಾರೆ, ಹೈದರಾಬಾದಿನ ರೆಡ್ಡಿ ಸಾಹೇಬ, ಆ ಮನುಷ್ಯ ಬಿ ಜೆ ಪಿಗೆ ಒಮ್ಮೆ ಅರವತ್ತು ಕೋಟಿ, ಐವತ್ತೈದು ಪ್ಲಸ್ ಕೋಟಿ ರೂಪಾಯಿನ ಬಿ ಜೆ ಪಿಗೆ ಎಲೆಕ್ಟ್ರಲ್ ಬಾಂಡ್ನಲ್ಲಿ ಕೊಟ್ಟಿದ್ದಾನೆ. ಅದೇ ವ್ಯಕ್ತಿ ಎಲೆಕ್ಟ್ರಲ್ ಬಾಂಡ್ ದುಡ್ಡು ಕೊಟ್ಟವನು ಕೇಜ್ರಿವಾಲ್ ಮೇಲೆ ಆರೋಪ ಮಾಡ್ತಾನೆ. ಗಮನಿಸ್ತಾ ಹೋಗಿದ್ರೆ ಒಳಸುಳಿಗಳನ್ನು. ಈ ಎಲೆಕ್ಟ್ರಲ್ ಬಾಂಡದ್ದೇ ಅತಿ ದೊಡ್ಡ ಹಗರಣ, ಹತ್ತಾರು ಸಾವಿರ ಕೋಟಿ ರೂಪಾಯಿ ಹಗರಣ. ಇದು ಮೋದಿಯವರ ಗ್ಯಾರಂಟಿನ. ಅದರ ಜೊತೆಗೆ ಈ ದೇಶದಲ್ಲಿ ಮೋದಿಯವರು ಇತ್ತೀಚೆಗೆ ನಾನು ಮೂರ್ನಾಲ್ಕು ದಿನದಿಂದ ಗಮನಿಸ್ತಾ ಇದ್ದೆ, ಅವರು ಸದಾ ಮಹಿಳೆಯರ ಬಗ್ಗೆ ಮಾತನಾಡೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಯಾಕೆಂದರೆ ಮಹಿಳೆಯರು ಒಮ್ಮೆ ತೀರ್ಮಾನ ತೆಗೆದುಕೊಂಡ್ರೆ, ಮಹಿಳೆಯರು ಮತ್ತು ಯುವಕರು ಅವರು ಯಾವ ಸರ್ಕಾರವನ್ನಾದರೂ ಉರುಳಿಸಬಲ್ಲರು. ಅದು ಒಂಥರ ಇನ್ನರ್ ಆಗಿರುವಂಥದ್ದು, ಅದು ಒಳಗಡೆ ಫ್ಲೋ. ಅದು ಆ ಭಯ ಮೋದಿಯವರಿಗೆ ಪ್ರಾರಂಭ ಆಗಿರಬೇಕು. ಪ್ರತಿ ಸಂದರ್ಭದಲ್ಲಿ ಈಗ ಮಹಿಳೆಯರ ಬಗ್ಗೆ ಮಾತನಾಡ್ತಾರೆ. ದುರ್ದೈವ ಅಂದರೆ ಸತ್ಯ ನಮ್ಮ ಕಣ್ಣೆದುರಿಗಿದೆ. ಮಹಿಳಾ ಪೈಲ್ವಾನರ ಕತೆ ಏನಾಯಿತು, ಯಾರ್ಯಾರು ಎಲ್ಲಿ ಕಣ್ಣೀರು ಹಾಕ್ತು ಗೊತ್ತಿದೆ.
ಮಹಿಳೆಯರ ಮೇಲೆ ನಡೆದ ಅತ್ಯಾಚಾರದ ಪ್ರಕರಣದಲ್ಲಿ ಬಿ ಜೆ ಪಿಯ ಯಾರ್ಯಾರು ಭಾಗವಹಿಸಿದ್ದಾರೆ ಅಂತ ಗೊತ್ತಿದೆ. ಅದಕ್ಕೆ ಮೋದಿ ಮಾತನಾಡುವುದಿಲ್ಲ. ಅದೇ ಮೋದಿಯವರ ಗ್ಯಾರಂಟಿ. ಈಗ ಈ ಎರಡು ಗ್ಯಾರಂಟಿಗಳನ್ನು ಇಟ್ಟಿದ್ದೇನೆ, ಗ್ಯಾರಂಟಿಯ ಸತ್ಯ ಮತ್ತು ಗ್ಯಾರಂಟಿಯ ಮಿಥ್ಯ. ಯಾವುದು ಸುಳ್ಳು ಗ್ಯಾರಂಟಿ, ಯಾವುದು ಸತ್ಯ ಗ್ಯಾರಂಟಿ. ಈ ಬಗ್ಗೆ ಎಲ್ಲ ಬೇಕಾದರೂ ಚರ್ಚೆ ನಡೆಸೋಕೆ ಸದ್ಯ ಸಿದ್ಧ ಇದ್ದೇನೆ ನಾನು. ಎಕಾನಮಿ ವಿಚಾರದಲ್ಲಿ ಎಸ್ I learned, ನನಗೆ ಆರ್ಥಿಕತೆ ಗೊತ್ತು, ಓದಿದ್ದೇನೆ, ಪದವಿ ಪಡೆದಿದ್ದೇನೆ. ಇದು ಚಡ್ಡಿ ಲಂಗೋಟಿ ನನ್ನನ್ನು ಟೀಕಿಸುವವರಿಗೆ ನೀನು ಯಾವನೋ ಮಾತನಾಡೋಕೆ, yes I am the economist, ನಾನು ಆರ್ಥಿಕ ತಜ್ಞ. ಆದ್ದರಿಂದ ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿಗಳೇನಿವೆ ಅದು ಆರ್ಥಿಕತೆಯ ಮೇಲೆ ಪೂರಕವಾದ ಪರಿಣಾಮ ಬೀರುತ್ತೆ. ಮೋದಿಯವರ ಆರ್ಥಿಕತೆ ಅದು ಅವರು ನೀಡುವ ಗ್ಯಾರಂಟಿ, ಅದು ಸುಳ್ಳುಗಳ ಸರ್ವಾಲಯ. ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಾಧ್ಯ ಆದಷ್ಟು ಅದು ತಮ್ಮ ಕಾಣಿಕೆ ಇರಲಿ. ತಾವು ಐದು ರೂಪಾಯಿ ಹತ್ತು ರೂಪಾಯಿ ಕೊಟ್ಟರು ನನಗೆ ಸಂತೋಷ, ಬೇಸರ ಇಲ್ಲ. ತಾವು ಹಾಗೇನೂ ಕೊಡ್ತಾನೂ ಇದ್ದೀರಿ. ಅದೇ ನನ್ನ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಜೀವಾಳ. ಎಲ್ಲರಿಗೂ ಶುಭರಾತ್ರಿ, ನಮಸ್ಕಾರ.